Hi friends, Ranjini YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಯೂಟ್ಯೂಬರ್ಸ್ಗೆ ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ. ಅದರಲ್ಲೂ ಬಿಗಿನರ್ಸ್ಗಂತೂ ಈ ವಿಡಿಯೋ ನೀವು ನೋಡಲೇಬೇಕು. ಬಿಗಿನರ್ಸ್ ಏನಾದರೂ ಇದ್ದೀರಾ ಅಂತ ಅಂದರೆ, ಯಾಕೆ ಅಂತ ಅಂದರೆ video editing ಮಾಡೋದಕ್ಕೆ ಯಾವ ಆ್ಯಪು ತುಂಬ ಚೆನ್ನಾಗಿರುತ್ತೆ ಅನ್ನೋ ಒಂದು ಸೀಕ್ರೆಟ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಒಬ್ಬೊಬ್ಬರು ಒಂದೊಂದು ಆ್ಯಪ್ಗಳನ್ನ ಯೂಸ್ ಮಾಡ್ತಾರೆ. ವಿಡಿಯೋ ಎಡಿಟಿಂಗಿಗೆ ತುಂಬಾ ಅಪ್ಲಿಕೇಶನ್ಗಳು ಇದ್ದಾವೆ. ಸೊ ನಾನು ಯೂಸ್ ಮಾಡಿರೋದ್ರಲ್ಲಿ ಒಂದು 4-5 ಆ್ಯಪ್ಗಳನ್ನ ಯೂಸ್ ಮಾಡಿದ್ದೀನಿ. ಸೊ ಅದರಲ್ಲಿ ಯಾವುದು ತುಂಬ ಬೆಸ್ಟು, ಯಾವುದನ್ನು ನೀವು ಯೂಸ್ ಮಾಡಬೇಕು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ತುಂಬ ಈಸಿಯಾಗಿ ನೀವು ವಿಡಿಯೋ ಎಡಿಟಿಂಗ್ನೆಲ್ಲ ಮಾಡ್ಬೋದು. ಅದೇ ಥರ ಯೂಟ್ಯೂಬ್ ಚಾನಲ್ನ ಈಸಿಯಾಗಿ ಓಪನ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಫಸ್ಟಿಗೆ ನಾನು ಪರ್ಸ್ನಲಾಗಿ ಒಂದು 4 ಅಪ್ಲಿಕೇಶನ್ಗಳನ್ನ ಯೂಸ್ ಮಾಡಿದ್ದೀನಿ. ಫಸ್ಟ್ ಯೂಸ್ ಮಾಡ್ತಿದ್ದೀನಿ ನಾನು ಪವರ್ ಡೈರೆಕ್ಟರು, ಕೈನ್ ಮಾಸ್ಟರು, ಇನ್ಶಾಟು, ಹಾಗೆಯೇ VN. ಇವು ನಾಲ್ಕರಲ್ಲೂ ನಾನು ಈಗಾಗಲೇ ವೀಡಿಯೋನು ಕೂಡ ಮಾಡಿದ್ದೀನಿ, ಪವರ್ ಡೈರೆಕ್ಟರಲ್ಲಿ ಯಾವ ಯಾವ ಥರ ವೀಡಿಯೋನ ಮಾಡಬೇಕು ಅಂತ. ಹಾಗೆ ಕೈನ್ ಮಾಸ್ಟರು, ಇನ್ಶಾಟಲ್ಲೂ ಕೂಡ ಮಾಡಿದ್ದೀನಿ. ಬಟ್ VNನಲ್ಲಿ ಯಾವ ಥರ ಮಾಡಬೇಕು ಅಂತ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿಲ್ಲ, ಓಕೆನಾ? ನಿಮಗೆ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಅದನ್ನು ಕೂಡ ವೀಡಿಯೋ ಮಾಡ್ತೀನಿ. ಸೊ ಇವು ಮೂರಲ್ಲಿ ಯಾವುದು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಸೊ ನಾನು ಯೂಸ್ ಮಾಡಿರೋ ಪ್ರಕಾರ ನನಗೆ ತುಂಬ ಇಷ್ಟ ಆಗಿರುವಂಥದ್ದು ಇನ್ಶಾಟು. ಇದರಲ್ಲಿ ತುಂಬ ಈಸಿಯಾಗಿ ನೀವು ವಿಡಿಯೋ ಎಡಿಟಿಂಗ್ನ ಮಾಡ್ಬೋದು. ಏನು ಗೊತ್ತಾ ಗಾಯ್ಸು, ಈ ಪ್ರತಿ ಅಪ್ಲಿಕೇಶನ್ನು ಕೂಡ, ಈ ಮೂರು ಅಪ್ಲಿಕೇಶನಲ್ಲೂ ಕೂಡ ನಿಮಗೆ ಸೇಮ್ ಆಪ್ಷನ್ಸು ಸಿಗುತ್ತೆ. ಬಟ್ ಅದರ ಒಂದು ಹೆಸರಿರುತ್ತಲ್ಲ ಆ ಆಪ್ಷನ್ದು. ಫಾರ್ ಎಕ್ಸಾಂಪಲ್, ಈಗ ನೀವು ಒಂದು ವೀಡಿಯೋ ಮೇಲೆ ಮತ್ತೊಂದು ವೀಡಿಯೋ ಬರೋ ಥರ ಮಾಡ್ತೀರಾ ಅಲ್ವಾ, ಅದು ಪವರ್ ಡೈರೆಕ್ಟರ್ನ ಯೂಸ್ ಮಾಡಿದ್ರೆ ನಿಮಗೆ ಓವರ್ಲೇ ಅಂತ ಇರುತ್ತೆ. ಕೈನ್ ಮಾಸ್ಟರ್ನ ಯೂಸ್ ಮಾಡಿದ್ರೆ ಲೇಯರ್ ಅಂತ ಇರುತ್ತೆ. ಹಾಗೆ ಇನ್ಶಾಟಲ್ಲಿ PIP ಅಂತ ಇರುತ್ತೆ. ಈ ಥರ ಡಿಫ್ರೆನ್ಸ್ ಇರುತ್ತೆ, ಬಿಟ್ಟರೆ ಎಲ್ಲದರಲ್ಲೂ ಸೇಮ್ ಇರುತ್ತೆ. ಸೊ ಆಪ್ಷನ್ನ ನೀವು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಆರಾಮಾಗಿ ನಿಮಗೆ ಯಾವ ಅಪ್ಲಿಕೇಶನ್ ಯೂಸ್ ಮಾಡಿದ್ರು ಅಷ್ಟೇ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಯಾವ ಥರ ಯೂಸ್ ಮಾಡಬೇಕು, ಯಾವ ಆಪ್ಷನ್ ಯಾವುದಕ್ಕೆ ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಎಲ್ಲದರಲ್ಲೂ ಈಸಿಯಾಗಿಯೇ ನೀವು ವೀಡಿಯೋನ ಎಡಿಟ್ ಮಾಡ್ಕೊಳ್ಬೋದು. ಫಸ್ಟಿಗೆ ನನಗೆ ಇನ್ಶಾಟ್ ಇಷ್ಟ ಆಗುತ್ತೆ. ಯಾಕೆ ಅಂತ ಅಂದರೆ ಇನ್ಶಾಟಲ್ಲಿ ಹೇಳಿದ್ನಲ್ಲ, ಆರಾಮಾಗಿ ಎಲ್ಲನೂ ಕೂಡ ಈಸಿಯಾಗಿ ಸಿಕ್ಬಿಡುತ್ತೆ, ಆಪ್ಷನ್ಸ್ ಎಲ್ಲ ಚೆನ್ನಾಗಿ ಮಾಡ್ಕೊಳ್ಬೋದು. ಮತ್ತು ನೀವು ಬ್ಯಾಕ್ಗ್ರೌಂಡ್ ತೆಗಿಬೇಕು ಅಂತಂದರೆ ಅದಕ್ಕೂ ಆಪ್ಷನ್ ಇರುತ್ತೆ, ಕ್ರೋಮಾ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂತ ಅಂದರೆ, ಇನ್ಶಾಟಲ್ಲಿ ವಾಟರ್ ಮಾರ್ಕ್ ಇರುತ್ತಲ್ಲ, ಅದನ್ನು ಫ್ರೀಯಾಗಿ ನೀವು ರಿಮೂವ್ ಮಾಡ್ಕೊಳ್ಬೋದು. ಸೊ ವೀಡಿಯೋ ತುಂಬ ಪ್ರೊಫೆಷ್ನಲಾಗಿ ಕಾಣಿಸುತ್ತೆ. ಬೇರೆದ್ರಲ್ಲಿ ಅಂತಂದರೆ ಪೇ ಮಾಡಿಬಿಟ್ಟು ರಿಮೂವ್ ಮಾಡಬೇಕಾಗುತ್ತೆ. ಈ ಪವರ್ ಡೈರೆಕ್ಟರ್ ಅದರಲ್ಲೆಲ್ಲನೂ ಕೂಡ ಫ್ರೀಯಾಗಿ ರಿಮೂವ್ ಮಾಡೋದಕ್ಕೆ ಬರಲ್ಲ. ಹಾಗಾಗಿ ನಾನು ಇನ್ಶಾಟ್ನ ಫಸ್ಟಿಗೆ ಸಜೆಸ್ಟ್ ಮಾಡ್ತೀನಿ. ನೆಕ್ಸ್ಟು ಕೈನ್ ಮಾಸ್ಟರ್. ಕೈನ್ ಮಾಸ್ಟರಲ್ಲಿ ಅಷ್ಟೇ ತುಂಬಾ ಆಪ್ಷನ್ಸ್ ಇರುತ್ತೆ ನಿಮಗೆ. ಸೊ ಎಷ್ಟೊಂದು ಆಪ್ಷನ್ಸ್ ಇರುತ್ತೆ. ಈಗ ನಾಯ್ಸ್ ಎಲ್ಲ ರಿಮೂವ್ ಮಾಡುವಂಥ ಆಪ್ಷನ್ಸು ಕೂಡ ಅದರಲ್ಲಿ ಇರುತ್ತೆ. ಸೊ ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಬೋದು ನೀವು, ಓಕೆನಾ. ಎಡಿಟಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಕೈನ್ ಮಾಸ್ಟರಲ್ಲಿ. ಎಡಿಟಿಂಗು ತುಂಬ ಪ್ರೊಫೆಷ್ನಲ್ ಆಗಿ ನೀವು ಮಾಡ್ಕೊಳ್ಬೋದು. ಆಪ್ಷನ್ಸ್ ಎಲ್ಲ ಎಫೆಕ್ಟ್ಸ್ ಆಗಿರ್ಬೋದು, ಈಗ ಬ್ಲರ್ ಮಾಡೋದು, ಫಿಲ್ಟರ್ಸು ಅದೆಲ್ಲ ತುಂಬ ಜಾಸ್ತಿ ಇರುತ್ತೆ ಕೈನ್ ಮಾಸ್ಟರಲ್ಲಿ. ಅದನ್ನು ನಾನು ಸೆಕೆಂಡ್ ಅಂದರೆ ಅದರಲ್ಲಿ ಪೇ ಮಾಡಿ ರಿಮೂವ್ ಮಾಡಬೇಕಾಗುತ್ತೆ ವಾಟರ್ ಮಾರ್ಕ್ನ, ಓಕೆನಾ. ಅದೊಂದು ನಾನು ಅದಕ್ಕೋಸ್ಕರ ಇನ್ಶರ್ಟ್ನ ಯೂಸ್ ಮಾಡ್ತೀನಿ. ಕೈನ್ ಮಾಸ್ಟರು ಕೂಡ ತುಂಬಾ ಚೆನ್ನಾಗಿರುತ್ತೆ, ವೀಡಿಯೋನು ಅಷ್ಟೇ ಚೆನ್ನಾಗಿ ಬರುತ್ತೆ ಕೈನ್ ಮಾಸ್ಟರಲ್ಲಿ. ನೆಕ್ಸ್ಟು ಪವರ್ ಡೈರೆಕ್ಟರು ಅಷ್ಟೇ, ಅದರಲ್ಲೂ ಕೂಡ ಸೇಮ್ ಎಲ್ಲ ಆಪ್ಷನ್ಸು ಸೇಮ್ ಇರುತ್ತೆ, ಬಟ್ ಆಪ್ಷನ್ಸ್ನ ನೀವು ತಿಳ್ಕೊಬೇಕಷ್ಟೇ. ಸೊ ಪವರ್ ಡೈರೆಕ್ಟರ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಅದು ಕೂಡ ತುಂಬ ಒಳ್ಳೆ ಒಳ್ಳೆ ಅಪ್ಲಿಕೇಶನ್ನೇ ವೀಡಿಯೋ ಎಡಿಟಿಂಗಿಗೆ. ಈ ಥರ ಡಿಫ್ರೆನ್ಸಸ್ನ ತಿಳ್ಕೊಂಬಿಟ್ರೆ ನೀವು ಯಾವ ಒಂದು ಅಪ್ಲಿಕೇಶನ್ ಬೇಕಿದ್ರೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಲಾಸ್ಟಿಗೆ ನಾನು ಸಜೆಸ್ಟ್ ಮಾಡೋದು ಪವರ್ ಡೈರೆಕ್ಟರ್. VNದು ಬೇಕಂತಂದರೆ ನೀವು ಕಮೆಂಟ್ ಮಾಡಿ, ನಾನು ಹೇಳಿದ್ನಲ್ಲ, ನಾನು ಖಂಡಿತ ಯಾವ ಥರ ಅದರಲ್ಲಿ ಎಡಿಟಿಂಗ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ, ಓಕೆನಾ. ಸೊ VN ಕೂಡ ಯೂಸ್ ಮಾಡ್ಕೊಳ್ಬೋದು. ಈ ನಾಲ್ಕು ಅಪ್ಲಿಕೇಶನ್ಗಳು ತುಂಬ ಚೆನ್ನಾಗಿರುತ್ತೆ ಎಡಿಟಿಂಗ್ ಮಾಡೋದಕ್ಕೆ. ಸೊ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಯೂಸ್ ಮಾಡಿ. ನಾನು ಇವಾಗ ಸದ್ಯಕ್ಕೆ ಯೂಸ್ ಮಾಡ್ತಾ ಇರೋದು ಇನ್ಶಾಟ್ ಅಪ್ಲಿಕೇಶನು. ಸೊ ನಿಮಗೂ ಕೂಡ ಅದನ್ನೇ ಸಜೆಸ್ಟ್ ಮಾಡ್ತೀನಿ. ಕೈನ್ ಮಾಸ್ಟರು ಚೆನ್ನಾಗಿರುತ್ತೆ, ಯೂಸ್ ಮಾಡ್ಕೊಳ್ಳಿ, ಓಕೆನಾ. ಸೊ ನಾನು ಇದು ಒಂದು ಇನ್ಫಾರ್ಮೇಷನ್ ಬೇಕಾಗುತ್ತೆ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋ ಅಂಥವರಿಗೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. ಸಿಂಪಲ್ ವಿಷಯನೇ, ಬಟ್ ತಿಳಿಸ್ಬೇಕು ಅನ್ನಿಸ್ತು, ಯೂಸ್ ಆಗುತ್ತೆ. ಯಾಕೆಂತಂದರೆ ಸ್ಟಾರ್ಟಿಂಗಲ್ಲಿ ನಾನು ಕೂಡ ಈ ಥರ ಎಲ್ಲ ಸರ್ಚ್ ಮಾಡಿನೇ ತಿಳ್ಕೊಂಡಿದ್ದು, ಹಾಗಾಗಿ ಅಂಥವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ನಾನು ಅದೇ ಥರ ವೀಡಿಯೋಸ್ನ ಮಾಡ್ತೀನಿ. Thank you.